ಬೆಟ್ಟ ಪರ್ವತಗಳ ಮಧ್ಯೆ ಇರೋ ರಾಂಪುರ ತುಂಬಾನೇ ಸುಂದರವಾಗಿತ್ತು. ಪ್ರತಿದಿನ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆನೆ ಜನರು ತಮ್ಮ ತಮ್ಮ ಕೆಲಸಕ್ಕೆ ಹೋಗ್ತಾ ಇದ್ರು. ಲಕ್ಷ್ಮಣ್ ಕೂಡ ತನ್ನ ಜೀವನ ಸಾಗಿಸೋದಕ್ಕೆ ಬೆಳಗ್ ಬೆಳಗ್ಗೆನೆ ತಳ್ಳೋ ಗಾಡಿಯಲ್ಲಿ ಹಸಿರು ಮೆಣಸಿನ್ಕಾಯಿನ ವ್ಯಾಪಾರ ಮಾಡ್ತಾ ಇದ್ದ.
ಮೆಣಸಿನ್ಕಾಯಿ ತಗೊಳ್ಳಿ, ಮೆಣಸಿನ್ಕಾಯಿ ತಗೊಳ್ಳಿ.
ಲಕ್ಷ್ಮಣಣ್ಣ, ಈ ಮೆಣಸಿನ್ಕಾಯಿ ಬೆಲೆ ಏನು?
20 ರೂಪಾಯಿ ಕೆಜಿ ಅಕ್ಕ.
ಅಯ್ಯೋ ಅಣ್ಣ, ಬೆಲೆ ದುಬಾರಿ ಆಯಿತು.
ಅಯ್ಯೋ ಅಕ್ಕ, ಇದನ್ನೇ ಸಿಟಿಯಲ್ಲಿ ಕೇಳಿದ್ರೆ 30 ರೂಪಾಯಿ. ಇಲ್ಲೇ ಇಷ್ಟೊಂದು ಕಡಿಮೆಗೆ ಸಿಗ್ತಾ ಇರೋದು.
15 ರೂಪಾಯಿ ಮಾಡಿ ಅಣ್ಣ, ನನ್ನ ಹತ್ರ 20 ರೂಪಾಯಿ ಇಲ್ಲ.
ಅಯ್ಯೋ ಅಕ್ಕ, ನಿಮ್ಗೇನಂತ ಹೇಳಿ, ಸರಿ ಕೊಡಿ 15 ರೂಪಾಯಿ.
ಈ ಥರ ಲಕ್ಷ್ಮಣ್ ಒಳ್ಳೆಯವನಾಗಿದ್ದ. ಬಡತನದಲ್ಲೇ ಬೆಳೆದಿರೋ ಲಕ್ಷ್ಮಣ್ನ ಮನಸ್ಸು ತುಂಬಾನೇ ಮೃದು ಸ್ವಭಾವ ಆಗಿತ್ತು. ಅವನು ತನ್ನ ಹೆಂಡತಿ 7 ವರ್ಷದ ಮಗಳು ಮೀರಾ ಜೊತೆ ಒಂದು ಚಿಕ್ಕ ಮನೆಯಲ್ಲಿ ವಾಸಿಸ್ತಾ ಇದ್ದ. ಒಂದು ದಿನ ಹಸಿರು ಮೆಣಸಿನ್ಕಾಯಿಗಳಿಗೆ ನೀರನ್ನ ಚಿಮ್ಕಿಸ್ತಾ ಹೇಳ್ತಾನೆ,
ಹೇ ಕೇಳಿಲ್ಲಿ, ಮೀರಾ ಈಗ 7 ವರ್ಷ ಆಗಿದೆ. ನಾವೀಗ ಅವಳು ಓದಿನ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ.
ಇದ್ರಲ್ಲಿ ಯೋಚನೆ ಮಾಡೋದೇನ್ ಬಂತು? ಹೋಗಿ ದನ್ಸುಖ್ ಲಾಲ್ ಶಾಲೆಯಲ್ಲಿ ಸೇರ್ಸೋದಲ್ವಾ? ಊರಿನ ಕೆಲವು ಮಕ್ಕಳು ಅಲ್ಲೇ ಓದೋದು.
ಹೌದು, ಆದ್ರೆ ಧನ್ಸುಖ್ ಲಾಲು ತುಂಬಾ ದುರಾಸೆ ಇರುವಂತ ವ್ಯಕ್ತಿ. ಒಂದ್ ವೇಳೆ ಅವನು ಬೇಕಂತ ಜಾಸ್ತಿ ದುಡ್ಡು ಕೇಳಿದ್ರೆ?
ನೀವ್ ಇಲ್ಲೇ ಕುತ್ಕೊಂಡು ಮಾತಾಡಿದ್ರೆ ಹೇಗ್ ಗೊತ್ತಾಗುತ್ತೆ? ನೀವು ಆ ಶಾಲೆಗೆ ಹೋಗಿ ವಿಚಾರಿಸ್ಬೇಕಲ್ವಾ? ಹೇಗಿದ್ರು ದನ್ಸುಖ್ ಲಾಲ್ ಅವರು ನಮ್ ಗ್ರಾಹಕರಲ್ವಾ? ಯಾರಿಗೊತ್ತು, ನಮ್ ಮಗಳನ್ನ ಶಾಲೆಗೆ ಫ್ರೀಯಾಗಿ ಸೇರಿಸ್ಬೋದು.
ಹಾಗಿದ್ರೆ ಹೋಗೇ ನೋಡೋಣ ಬಿಡು.
ಲಕ್ಷ್ಮಣ್ ತನ್ನ ಹೆಂಡತಿ ಹೇಳಿರೋ ಮಾತ್ ಕೇಳಿ ಊರಿನ ಜಮೀನ್ದಾರ ದನ್ಸುಖ್ ಲಾಲ್ ಶಾಲೆಗೆ ಹೋದ. ಹಣ ಸಂಪಾದನೆಗೋಸ್ಕರ ದನ್ಸುಖ್ ಲಾಲ್ ಸ್ಕೂಲನ್ನ ಮಾಡಿದ್ದ. ಆದ್ರೆ ಅವನು ಒಪ್ಕೇಳ್ದೆ ಆ ಸ್ಕೂಲಲ್ಲಿ ಅಡ್ಮಿಷನ್ ಆಗ್ತಾ ಇರ್ಲಿಲ್ಲ.
ಧನ್ಸುಖ್ ಲಾಲ್ ಅವರೇ ನಮಸ್ತೆ. ಓ ಬಾ ಬಾ ಲಕ್ಷ್ಮಣ್, ಹೇಳು ಏನಾಗ್ಬೇಕಾಗಿತ್ತು? ಮೆಣಸಿನ್ಕಾಯಿನ ಮನೆಗೆ ತಲುಪಿಸ್ದ್ಯಾ? ಹಾ ಹಾ, ಅದನ್ನ 2 ದಿವಸದ ಮುಂಚೆನೆ ತಲುಪಿಸ್ಬಿಟ್ಟೆ. ಹಾಗಿದ್ರೆ ಇವಾಗೇನ್ ಸಮಾಚಾರ? ಅದು ಇವಳು ನನ್ನ ಮಗಳು ಮೀರಾ ಅಂತ. ಈಗಷ್ಟೇ 7 ವರ್ಷ ಆಗಿದೆ ಇವಳಿಗೆ. ನಾನು ಅನ್ಕೋತಾ ಇದ್ದೀನಿ ಇವಳಿಗೆ ನಿಮ್ಮ ಸ್ಕೂಲಲ್ಲಿ ಅಡ್ಮಿಷನ್ ಕೊಡ್ಬೇಕು ಅಂತ. ಹೋಗಿ ನಾಳೆ ಆಫೀಸಲ್ಲಿ 20,000 ರೂಪಾಯಿ ಕಟ್ಟು, ನಾಳೆಯಿಂದ ಸ್ಕೂಲಿಗೆ ಬರ್ಲಿ ಹುಡುಗಿ. ಮಾಲೀಕ್ರೇ, 20,000 ರೂಪಾಯ? ಅಷ್ಟೊಂದನ್ನ ನನ್ನ ಕೈಲಿ ಕೊಡಕ್ಕಾಗಲ್ಲ. ನನ್ನ ಗಾಡಿನೇ ಮಾರಿದ್ರು ಕೂಡ ಅಷ್ಟೊಂದು ದುಡ್ಡನ್ನ ಕೊಡಕ್ಕೆ ಆಗಲ್ಲ ಮಾಲೀಕ್ರೇ. ದುಡ್ಡು ಕೊಡಕ್ಕಾಗಿಲ್ಲ ಅಂದ್ಮೇಲೆ ಯಾಕೆ ಬಂದೆ ಇಲ್ಲಿಗೆ? ಕರ್ಕೊಂಡೋಗ್ ನಿನ್ ಮಗಳನ್ನ, ಹೋಗ್ತಾ ಇರಿ ಇಲ್ಲಿಂದ. ಮಾಲೀಕ್ರೆ, ದಯವಿಟ್ಟು ಹೀಗೆ ಅನ್ಬೇಡಿ. ನೀವೇ ಅಡ್ಮಿಷನ್ ಕೊಡ್ಲಿಲ್ಲ ಅಂದ್ರೆ ಯಾರು ಕೊಡ್ತಾರೆ ಹೇಳಿ? ದಯವಿಟ್ಟು ಮಾಲೀಕ್ರೆ, ಊರಲ್ಲಿ ಬೇರೆ ಸ್ಕೂಲ್ ಕೂಡ ಇಲ್ಲ. ಅಯ್ಯೋ, ಅದಕ್ಕೆ ನಾನೇನ್ ಮಾಡ್ಲಿ? ಹೋಗ್ಬಿಟ್ಟು ಸಾಯಿ. ಆದ್ರೆ ದುಡ್ಡು ಇಲ್ದೆ ಇಲ್ಲಿಗೆ ಯಾವತ್ತು ಬರಕ್ ಹೋಗ್ಬೇಡ. ನನ್ನ ಸ್ಕೂಲಲ್ಲಿ ಕೇವಲ ಯಾರ ಮಕ್ಕಳು ಓದ್ತಾರೆ ಅಂದ್ರೆ ಅವ್ರ ಹತ್ರ ದುಡ್ಡಿರ್ಬೇಕು. ಈಗ ಹೋಗ್ತ್ಯಾ ಇಲ್ಲ ಕೂತ್ಕೆ ಹಿಡ್ದು ಆಚೆ ಹಾಕ್ಲಾ?
ಲಕ್ಷ್ಮಣ್ ದನ್ಸುಖ್ ಲಾಲ್ ಕಾಲ್ ಹಿಡಿದು ಬೇಡ್ಕೊಂಡ.
ಸೆಕ್ಯೂರಿಟಿ ಯಾರಿದ್ರು ಆಚೆ ಬನ್ನಿ ಇಲ್ಲಿ.
ಓಯ್, ನಡಿಯೋ ಆಚೆ, ಇಲ್ಲ ಅಂದ್ರೆ ಒದೆ ತಿಂತೀಯ ಅಷ್ಟೇ. ಬೇಗ ನಡಿ ನಡಿ ನಡಿಯಣ್ಣ ನಡಿ. ಮಾಲೀಕ್ರೆ, ದಯವಿಟ್ಟು ದಯೆ ತೋರಿಸಿ, ನನ್ನ ಮಗಳ ಮೇಲೆ ದಯೆ ತೋರಿಸಿ, ದಯವಿಟ್ಟು ಮಾಲೀಕ್ರೇ.
ಧನ್ಸುಖ್ ಲಾಲ್ ತುಂಬಾನೇ ಶ್ರೀಮಂತ ವ್ಯಕ್ತಿಯಾಗಿದ್ದ. ಅವನಲ್ಲಿ ತುಂಬಾನೇ ದುರಾಸೆ ಇತ್ತು.
ನೋಡಿ ಶರ್ಮಾ ಅವರೇ, ನೀವು ಹೇಳಿದ್ರೆ 2 ತಿಂಗಳು ಕಾಯಿರಿ, ದುಡ್ಡು ಕೊಡ್ತೀನಿ ಅಂತ. ನಾನು ನಿಮ್ಮ ಮಗನ್ನ ಸ್ಕೂಲ್ಗೆ ಅಡ್ಮಿಷನ್ ಮಾಡ್ಕೊಂಡೆ ತಾನೆ, ಆಗಲ್ಲ ಅನ್ನ? ಹೌದು, ಆದ್ರೆ ನಾನು ದುಡ್ಡು ತಗೊಂಡು ಬಂದಿದ್ದೀನಿ. ಇದು ತಗೊಳ್ಳಿ, 50,000 ರೂಪಾಯಿ ದುಡ್ಡು. ಹಿಂಗೆ ನಿಮ್ಮ ಮಗನ ಫೀಸ್ನ ಕಟ್ತಾ ಇರಿ. ಅವನು ಒಂದಲ್ಲ ಒಂದಿನ ದೊಡ್ಡ ಮನುಷ್ಯ ಆಗ್ತಾನೆ. ನಿಮಗ್ ಗೊತ್ತಿಲ್ವಾ, ಒಂದು ಸ್ಕೂಲ್ ನಡ್ಸೋದು ಅಂದ್ರೆ ಎಷ್ಟೊಂದು ಖರ್ಚಿರುತ್ತೆ. Teaching staff, non teaching staff ಎಲ್ಲದನ್ನು ನೋಡ್ಕೋಬೇಕು ತಾನೆ. ಖರ್ಚು ಸಿಕ್ಕಾಪಟ್ಟೆ ಇದೆ. ನೀವ್ ಹೇಳೋದು ಸರಿನೇ.
ಯಾರು ಅವನ್ಗೆ ಹೆಚ್ಚಿಗೆ ಹಣನ ಕೊಡ್ತಾರೋ ಅವರನ್ನ ಗೌರವದಿಂದ ನೋಡ್ತಿದ್ದ. ಆದ್ರೆ ಲಕ್ಷ್ಮಣ್ ಅಂತ ಬಡವರನ್ನ ಅವರನ್ನ ಅವಮಾನ ಮಾಡ್ತಿದ್ದ. ಮಗಳ ಸ್ಕೂಲ್ ಅಡ್ಮಿಷನ್ ಆಗ್ತಾ ಇಲ್ಲ ಅಂತ ಲಕ್ಷ್ಮಣನಿಗೆ ತುಂಬಾನೇ ದುಃಖ ಆಗಿತ್ತು. ಒಂದು ದಿನ ಲಕ್ಷ್ಮಣ್ ತನ್ನ ತಳ್ಳೋ ಗಾಡಿಯಲ್ಲಿ ಹಸಿರು ಮೆಣಸಿನ್ಕಾಯಿನ ಇಟ್ಕೊಂಡು ಹೋಗ್ತಾ ಇರ್ತಾನೆ. ಆಗ ಒಬ್ಬ ಸಾಧುನ ನೋಡ್ತಾನೆ.
ಅಯ್ಯೋ ಮಗ್ನೆ, ಎಲ್ಲಿಗೆ ಹೋಗ್ತಾ ಇದೀಯಾ? ಅದು ಗುರುಗಳೇ, ಮೆಣಸಿನ್ಕಾಯಿ ಮಾರೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಹೌದಾ, ಹಾಗಿದ್ರೆ ಇಲ್ಲಿ ಬಾ. ಹಾ ಗುರುಗಳೇ ಹೇಳಿ, ಕುಡಿಯೋದಕ್ಕೆ ನೀರಿದ್ಯಾ? ನನಗೆ ತುಂಬಾ ಬಾಯಾರಿಕೆ ಆಗ್ತಾ ಇದೆ. ಒಂದ್ ನಿಮಿಷ ಗುರುಗಳೇ, ಈಗಲೇ ತರ್ತೀನಿ. ವಾ ಮಗ್ನೆ, ತಿನ್ನೋದಕ್ಕೆ ಏನಾದರೂ ಇದೆಯಾಪ್ಪ? ಹೌದು ಗುರುಗಳೇ, ತಿನ್ನೋದಕ್ಕೆ ಕೇವಲ 2 ರೊಟ್ಟಿ ಇದೆ, ಆದ್ರೆ ಒಣಗೋಗಿದೆ. ತಗೊಂಡ್ ಬಾ ಮಗನೇ, ತುಂಬಾನೇ ಹಸುವಾಗಿದೆ.
ಲಕ್ಷ್ಮಣ್ ಸಾಧುಗೆ ಒಣಗ್ ಹೋಗಿರೋ ರೊಟ್ಟಿನ ಕೊಡ್ತಾನೆ. ಆಗ ಸಾಧು ಹೇಳ್ತಾನೆ,
ನಂಚ್ಕೊಳ್ಳಕ್ಕೆ ಬೇರೆ ಏನೂ ಇಲ್ಲ ತಾನೆ? ನೀನೊಂದು ಕೆಲಸ ಮಾಡು, ಒಂದ್ ಮೆಣಸಿನ್ಕಾಯಿ ಕೊಡು ನನಗೆ.
ಲಕ್ಷ್ಮಣ್ ಸಾಧುಗೆ ಸ್ವಲ್ಪ ಹಸಿಮೆಣಸಿನ್ಕಾಯಿನ ತಂದ್ಕೊಡ್ತಾನೆ. ಸಾಧು ಅದನ್ನ ತುಂಬಾ ಇಷ್ಟಪಟ್ಟು ತಿಂತಾನೆ.
ವಾ ಮಗನೇ, ಮನಸ್ಸು ತೃಪ್ತಿ ಆಗೋಯ್ತು.
ಸಾಧುಗೆ ತುಂಬಾನೇ ಖುಷಿ ಆಗುತ್ತೆ. ಸಾಧು ತನ್ನ ಕೈಯನ್ನ ಮೇಲೆತ್ತಿ ತಿರುಗಿಸಿದಾಗ ಅವನ್ ಕೈಯಲ್ಲಿ ಹಸಿರು ಮೆಣಸಿನ್ಕಾಯಿ ಬರುತ್ತೆ. ಅದನ್ನ ಲಕ್ಷ್ಮಣ್ಗೆ ಕೊಡ್ತಾ ಹೇಳ್ತಾನೆ,
ಮಗ್ನೆ, ಇದನ್ನ ತಗೊಳಪ್ಪ. ನೀನ್ ಇವತ್ ನನ್ನ ಪ್ರಸನ್ನಗೊಳಿಸಿದ್ದೀಯ, ಈ ಹಸ್ಕೊಂಡಿರೋನ ಹೊಟ್ಟೆ ತುಂಬಿಸಿದೀಯ. ಈ ಮೆಣಸಿನ್ಕಾಯಿ ತಗೊಂಡೋಗು. ಇದನ್ನ ತಗೊಂಡು ಇದ್ರ ಮುಂದೆ ಕೂತ್ಕೊಂಡು ಏನೇ ಕೇಳಿದ್ರು ಕೂಡ ನಿನಗದು ಸಿಗುತ್ತೆ.
ಲಕ್ಷ್ಮಣ್ಗೆ ಅದ್ರ ಮೇಲೆ ವಿಶ್ವಾಸನೇ ಬರ್ಲಿಲ್ಲ. ಮತ್ತೆ ನಂಬಿಕೆ ಬರ್ಲಿಲ್ಲ ಅಂದ್ರೂ ಕೂಡ ಸಾಧುಗೆ ಸಮಾಧಾನ ಆಗ್ಬೇಕು ಅಂತ ನಮಸ್ಕಾರ ಮಾಡಿ ಆ ಹಸಿರು ಮೆಣಸಿನ್ಕಾಯಿನ ತಗೊಳ್ತಾನೆ. ಲಕ್ಷ್ಮಣ್ ತನ್ನ ಮನೆಗ್ ಬಂದ ತಕ್ಷಣ ಅವನ್ ಮಗಳು ಅಳ್ತಾ ಹೇಳ್ತಾಳೆ, ಅಪ್ಪ, ನಾನ್ ಸ್ಕೂಲಿಗೆ ಹೋಗ್ಬೇಕು, ಇಲ್ಲಾಂದ್ರೆ ನಾನು ಊಟ ಮಾಡಲ್ಲ.
ಅಯ್ಯೋ ಮಗಳೇ, ಹಾಗೆ ಮಾಡಬೇಡ. ನೀನೀಗ ಊಟ ಮಾಡು, ನಾಳೆ ನಾವು ಸ್ಕೂಲ್ಗೆ ಹೋಗ್ತೀವಿ ಆಯ್ತಾ?
ಹೇಗ್ ಹೋಗೋದು? ಅಷ್ಟೊಂದು ಫೀಸ್ನ ನಮಗ್ ಕಟ್ಟೋಕ್ಕಾಗಲ್ಲ ಅಲ್ವಾ?
ಅಯ್ಯೋ ಮಗಳೇ, ಹೋಗ್ತೀವಿ, ಖಂಡಿತವಾಗ್ಲೂ ಹೋಗ್ತೀವಿ. ನಿನಗ ಹೋಗಿ ಊಟ ಮಾಡ್ಕೋ, ಆಮೇಲೆ ಮಲ್ಕೋ. ನಾವು ನಾಳೆ ಬೆಳಗ್ಗೆ ಎದ್ದು ಶಾಲೆಗೆ ಹೋಗೋಣ ಆಯ್ತಾ?
ಪಕ್ಕ ಹೋಗೋದಲ್ವಾ?
ಖಂಡಿತವಾಗ್ಲೂ ಪಕ್ಕ.
ಲಕ್ಷ್ಮಣ್ಗೆ ತನ್ನ ಮಗಳ ದುಃಖನ ನೋಡಕ್ಕಾಗ್ತಾ ಇರ್ಲಿಲ್ಲ. ಅವಳನ್ನ ಹೇಗಾದ್ರೂ ಮಾಡಿ ಶಾಲೆಗೆ ಅಡ್ಮಿಷನ್ ಮಾಡಿಸ್ಬೇಕು ಅನ್ಕೊಂಡ. ಆಗ ಅವನ್ಗೆ ಆ ಸಾಧು ಕೊಟ್ಟಿರೋ ಮೆಣಸಿನ್ಕಾಯಿ ನೆನ್ಪಾಗುತ್ತೆ. ಲಕ್ಷ್ಮಣ ಮೆಣಸಿನ್ಕಾಯಿ ಮುಂದೆ ಕೈ ಮುಕ್ಕೊಂಡು ಬೇಡ್ಕೊಳ್ತಾನೆ,
ನನ್ನ ಮಗಳು ತುಂಬಾ ನೊಂದ್ಕೊಂಡಿದ್ದಾಳೆ, ದಯವಿಟ್ಟು ಅವಳನ್ನ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸ್ಕೊಡಿ.
ನೋಡು ನೋಡುತ್ತಿದ್ದಂತೆ ಆ ಆವರಣದಲ್ಲಿ ಒಂದು ಶಾಲೆಯೇ ಸೃಷ್ಟಿಯಾಗ್ಬಿಡ್ತು. ಆ ಶಾಲೆ ಹಸಿರು ಮೆಣಸಿನ್ಕಾಯಿಂದಾಗಿತ್ತು. ಇದನ್ನ ನೋಡಿ ಲಕ್ಷ್ಮಣ್ಗೆ ತುಂಬಾನೇ ಖುಷಿ ಆಯ್ತು. ಆ ಸ್ಕೂಲ್ ಒಳಗಡೆಯಿಂದ ಒಬ್ರು ಟೀಚರ್ ಹೊರಗಡೆ ಬರ್ತಾರೆ.
ಹಲೋ ಲಕ್ಷ್ಮಣ್, ಇದು ಮೆಣಸಿನಕಾಯಿಯ ಜಾದುವಿನ ಶಾಲೆ. ಇಲ್ಲಿ ನಿನ್ನ ಮಗಳು ಮೀರಾ ಜೊತೆ ಜೊತೆಗೇನೆ ಊರಿನ ಬಡ ಮಕ್ಕಳು ಕೂಡ ಓದ್ತಾರೆ, ಮತ್ತೆ ಅದು ಕೂಡ ಕೇವಲ ಉಚಿತವಾಗಿ. ಮಕ್ಕಳು ಓದ್ತಾರೆ ಮತ್ತೆ ಮುಂದೆ ಬರ್ತಾರೆ. ಅಲ್ಲ, ಇದು ನಿಜನಾ? ಇದಾಗೋಗಿದೆ ಲಕ್ಷ್ಮಣ್, ನಾಳೆ ನೀನ್ ನಿನ್ ಮಗಳನ್ನ ಇಲ್ಲಿ ಕರ್ಕೊಂಬಾ.
ಮುಂದೆ ಊರಿನ ಬಡ ಮಕ್ಕಳು ಮತ್ತೆ ದನ್ಸುಖ್ ಲಾಲ್ ಶಾಲೆಗೆ ಹೋಗದೆ ಇರೋ ಮಕ್ಕಳು ಕೂಡ ಆ ಹಸಿರು ಮೆಣಸಿನ್ಕಾಯಿ ಶಾಲೆಗೆ ಹೋಗಿ ತುಂಬಾನೇ ಖುಷಿಯಾಗಿದ್ರು. ಮತ್ತೆ ಇನ್ನೊಂದ್ ಕಡೆ ಆ ಹಸಿರು ಮೆಣಸಿನ್ಕಾಯಿ ಶಾಲೆಯ ಸುದ್ದಿ ದನ್ಸುಖ್ ಲಾಲ್ಗೆ ತಿಳಿದಾಗ ಅವನ್ಗೆ ತುಂಬಾನೇ ಕೋಪ ಬಂತು. ರೀ, ಸ್ವಲ್ಪ ಸುಮ್ಮನೆ ಇರ್ತೀರಾ? ಹೀಗ್ ಕೋಪ ಮಾಡ್ಕೊಳ್ಳೋದ್ರಿಂದ ಏನೂ ಆಗಲ್ಲ.
ಸಮಾಧಾನ ಮಾಡ್ಕೊಳ್ಳೋದ? ಏನಂತ ಸಮಾಧಾನ ಮಾಡ್ಕೊಳ್ಳಿ? ಆ ಸ್ಕೂಲ್ ಕಳ್ಸಕ್ಕೆ ನನ್ನ ದುಡ್ಡು ಎಷ್ಟು ಖರ್ಚಾಗಿದೆ ಗೊತ್ತಾ ನಿನಗೆ? ಅದೇನಾದ್ರೂ ಮುಳುಗೋದ್ರೆ ನನ್ನ ಕತೆ ಅಷ್ಟೇ. ಆಮೇಲೆ ಬಡ ಮಕ್ಕಳ ಜೊತೆ ಜೊತೆಗೇನೆ ಆ ಮೆಣಸಿನಕಾಯಿಯ ಜಾದುವಿನ ಶಾಲೆಗೆ ಶ್ರೀಮಂತರ ಮಕ್ಕಳು ಕೂಡ ಹೋಗೋದಕ್ಕೆ ಶುರು ಮಾಡ್ತಾರೆ. ಮತ್ ನೀನ್ ಹೇಳ್ತಿದ್ಯಾ ಸಮಾಧಾನ ಮಾಡ್ಕೋ ಅಂತ.
ನಿಮಗೆ ಎಷ್ಟೊಂದ್ ಸಾರಿ ಹೇಳಿದೀನಿ ಈ ಹಣ ದುರಾಸೆನ ಬಿಟ್ಬಿಡಿ ಅಂತ. ಊರಿನ ಮಕ್ಕಳ ಸಲುವಾಗಿ ಏನಾದ್ರೂ ಮಾಡಿ. ನಾ ಹೇಳಿರೋ ಮಾತು ನೀವು ಇಲ್ಲಿವರೆಗೂ ಒಂದು ಕೇಳಿಲ್ಲ.
ನಾನು ಲಕ್ಷ್ಮಣ್ಣ ಮತ್ತೆ ಅವನ ಶಾಲೆನ ಸುಮ್ಮನೆ ಬಿಡಲ್ಲ.
ಮತ್ತೇನ್ ಮಾಡ್ತೀರಾ? ಸ್ಕೂಲ್ಗೆ ಬೆಂಕಿ ಹಾಕ್ತೀರಾ?
ಹೌದು, ನಾನು ಆ ಶಾಲೆನ ಸುಟ್ಟಾಕ್ತೀನಿ, ಪೂರ್ತಿ ಶಾಲೆನ ಸುಟ್ಟಾಕ್ತೀನಿ.
ಸ್ಕೂಲ್ ಇನ್ನೇನ್ ಮುಗಿಯೋಕೆ 1 ಗಂಟೆ ಮಾತ್ರ ಇತ್ತು. ಶಾಲೆಯ ಹಿಂದ್ಗಡೆಯಿಂದ ಧನ್ಸುಖ್ ಲಾಲ್ ಒಂದ್ ಪೆಟ್ರೋಲ್ ಡಬ್ಬನ ತಗೊಂಡ್ ಬರ್ತಾ ಇರ್ತಾನೆ. ಆ ಪೆಟ್ರೋಲನ್ನ ಆ ಹಸಿರು ಮೆಣಸಿನ್ಕಾಯಿ ಗೋಡೆ ಮೇಲೆ ಚೆಲ್ತಾನೆ ಮತ್ತೆ ಬೆಂಕಿ ಹಚ್ತಾನೆ. ಅವನು ಮೆಣಸಿನ್ಕಾಯಿಗೆ ಬೆಂಕಿ ಹಚ್ಚಿದ ತಕ್ಷಣ ಧನ್ಸುಖ್ ಲಾಲ್ ಹೊಟ್ಟೆಯಲ್ಲಿ 100 ಪಟ್ಟು ಮೆಣಸಿನ್ಕಾಯಿನಷ್ಟು ಉರಿ ಆಯ್ತು. ಅವನು ನೋವಿನಿಂದ ಕಿರ್ಚಾಡ್ತಾನೆ.
ಅಯ್ಯೋ ಭಗವಂತ, ಇದೇನಾಗ್ತಾ ಇದೆ? ಕಾಪಾಡು, ಕಾಪಾಡು!
ನೋವಿನಿಂದ ಎಷ್ಟೊಂದು ಕಿರಿಚ್ತಾ ಇದ್ದ ಅಂದ್ರೆ ಶಾಲೆಯ ಕೆಲವು ಮಕ್ಕಳು ಲಕ್ಷ್ಮಣ್ ಮತ್ತೆ ಟೀಚರ್ ಅವನ ಹತ್ರ ಬಂದು ನಿಂತ್ಕೊಳ್ತಾರೆ.
ಅವ್ನು ನರಳೋದನ್ನ ನೋಡಿ ಟೀಚರ್ ಹೇಳ್ತಾರೆ,
ನೋಡಿದ್ಯಾ ಧನ್ಸುಖ್ ಲಾಲ್, ನೀನ್ ಮಾಡಿದ ತಪ್ಪಿಗೆ ಶಿಕ್ಷೆ ಏನ್ ಸಿಕ್ತು ಅಂತ? ನೀನ್ ದುಡ್ಡು ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಒಳ್ಳೆ ಶಾಲೆನ ಮುಚ್ಚೋಕ್ ನೋಡ್ದೆ. ಅಲ್ಲ, ಊರಲ್ಲಿರೋ ಬಡ ತಂದೆ ತಾಯಿಗಳು ನಿನ್ನ ಶಾಲೆಗೆ ಅಷ್ಟೊಂದು ಫೀಸ್ ಕೊಡೋಕೆ ಹೇಗ್ ಸಾಧ್ಯ ಹೇಳು? ಮತ್ತೆ ಯಾರು ನಿನಗೆ ದುಡ್ಡು ಕೊಡಕ್ ಆಗ್ತಿರ್ಲಿಲ್ವೋ ಅವ್ರು ನೀನು ಮನೆ ಕಳಿಸ್ತಾ ಇದ್ದೆ. ಬಡವ್ರನ್ನ ಲೂಟಿ ಮಾಡಿ ನಿನ್ ತಿಜೋರಿನ ನೀನ್ ತುಂಬಿಸ್ಕೋತಾನೆ ಇದ್ದೆ. ಇನ್ಯಾವತ್ತೂ ಹೀಗಾಗಲ್ಲ. ನೀನು ಕೂಡ ಇದೇ ಊರಿನ ಒಬ್ಬ ಸದಸ್ಯ ತಾನೆ. ನೀನು ಇಲ್ಲಿನ ಉದ್ಧಾರದ ಬಗ್ಗೆ ಕೂಡ ಸ್ವಲ್ಪ ಯೋಚನೆ ಮಾಡ್ಬೇಕಾಗಿತ್ತು. ಕೇವಲ ಬರೀ ನಿನ್ನ ಉದ್ಧಾರ ನೋಡ್ಕೊಳ್ಳೋದಷ್ಟೇ ಅಲ್ಲ. ನನ್ನ ಕ್ಷಮಿಸ್ಬಿಡಿ, ನಾನ್ ಮಾಡ್ದಂಥ ತಪ್ಪಿನ ಅರಿವಾಗಿದೆ ನನಗೆ. ನನ್ನ ಈ ಉರಿತಿರೋ ಹೊಟ್ಟೆ ನೋವಿಂದ ದಯವಿಟ್ಟು ಕಾಪಾಡ್ಬಿಡಿ, ಕಾಪಾಡಿ ನನ್ನ.
ಟೀಚರ್ ತನ್ನ ಕೈಯನ್ನ ಮೇಲೆ ಎತ್ತಾನೆ. ಆಗ ಅವನ ಕೈಯಲ್ಲಿ ಮೆಣಸಿನ್ಕಾಯಿ ಇರುತ್ತೆ.
ತಗೋ ಈ ಮೆಣಸಿನ್ಕಾಯಿ ತಿನ್ನು, ಇದರಿಂದ ನಿನ್ನ ನೋವು ಕಡಿಮೆ ಆಗತ್ತೆ.
ಮೆಣಸಿನ್ಕಾಯಿ ತಿಂದು ಧನ್ಸುಖ್ ಲಾಲ್ ಹೊಟ್ಟೆ ಉರಿ ಕಮ್ಮಿ ಆಗುತ್ತೆ. ಅವನು ಲಕ್ಷ್ಮಣ್ ಮುಂದೆ ಕೈ ಮುಗಿದು ಪಶ್ಚಾತ್ತಾಪನ ಪಡ್ತಾ ಇರ್ತಾನೆ.
ಲಕ್ಷ್ಮಣ್, ನನ್ನ ಕ್ಷಮಿಸ್ಬಿಡು. ಹಣದ ದುರಾಸೆಯಿಂದ ನಾನು ಕುರುಡನಾಗ್ಬಿಟ್ಟಿದ್ದೆ. ಯಾವ್ದು ಸರಿ ಯಾವ ತಪ್ಪು ಅನ್ನೋದರ ವ್ಯತ್ಯಾಸ ನನಗೆ ಗೊತ್ತಾಗ್ತಿರ್ಲಿಲ್ಲ ನನಗೆ. ಆದರೆ ಈಗ ನಾನು ಮಾಡಿದಂತಹ ತಪ್ಪಿನ ಅರಿವಾಗಿದೆ.
ಬಾಗ್ಪುರ್ ಎಂಬ ಹೆಸರಿನ ಊರಿತ್ತು. ಆ ಊರಿನ ಸುತ್ತಮುತ್ತ ನದಿಗಳು ಇದ್ವು. ಆ ಊರಿನ ಎದುರಿಗೆ ಜ್ಞಾನ್ಪುರ್ ಎಂಬ ಊರಿತ್ತು. ಬಾಗ್ಪುರಲ್ಲಿ ಸ್ಕೂಲ್ ಇರಲಿಲ್ಲ ಅಂತ ಆ ಊರಿನ ಮಕ್ಕಳು ಪ್ರತಿದಿನ ಹಡಗಲ್ಲಿ ನದಿ ದಾಟಿ ಜ್ಞಾನ್ಪುರಲ್ಲಿರೋ ಶಾಲೆಗೆ ಬರ್ತಿದ್ರು. ಅಲ್ಲಿ ಜ್ಞಾನ್ಪುರ್ ಎಂಬ ಹೆಸರಿನ ಹೈಸ್ಕೂಲ್ ಇತ್ತು. ಆ ಸ್ಕೂಲಲ್ಲಿ ರಿಯಾನ್ ಅನ್ನೋ ಟೀಚರ್ ಪಾಠನ ಹೇಳ್ತಿದ್ರು. ಅವರು ತಮ್ಮ ಸ್ಟಡೀಸ್ನ ಆಕ್ಸ್ಫರ್ಡ್ ಇಂಗ್ಲೆಂಡಲ್ಲಿ ಮುಗಿಸಿದ್ರು.
ಹಾಗಿದ್ರೆ ಮಕ್ಕಳೇ ನೆನ್ಪಿರ್ಲಿ, ನಾವು ಮುಂಚೆ ಕೋತಿಗಳಾಗಿದ್ವಿ. ಹೋಗ್ತಾ ಹೋಗ್ತಾ ಬದಲಾವಣೆ ಆಯ್ತು, ಮತ್ ನಾವು ಮನುಷ್ಯರಾದ್ವಿ. ಆದರೆ ಸರ್, ನಮ್ಮ ತಂದೆಯವರು ಹೇಳ್ತಾ ಇದ್ರು ನಾವು ಮುಂಚೆಯಿಂದನೂ ಮನುಷ್ಯರಾಗಿದ್ವಿ ಅಂತ. ನಮ್ಮನ್ನ ದೇವರು ಸ್ವತಃ ತಮ್ಮ ಕೈಯಾರೆ ಮಾಡಿದ್ದಂತೆ. ಪುಟ, ನಿಮ್ಮ ತಂದೆ ಯಾಕೆ ಹೀಗೆ ಹೇಳ್ತಾರೆ ಅಂದ್ರೆ ಅವ್ರಿಗೆ ಈ ವಿಷಯ ಗೊತ್ತೇ ಇಲ್ವಲ್ಲ. ಈ ಪ್ರಪಂಚದಲ್ಲಿ ದೇವ್ರ ಅನ್ನೋದೇ ಇಲ್ಲ. ಈ ಪ್ರಪಂಚ ನೂರಾರು ವರ್ಷಗಳಿಂದ ವಿಜ್ಞಾನದ ರೀತಿಯಲ್ಲೇ ನಡ್ಕೊಂಡು ಬರ್ತಾ ಇದೆ. ಬೇರೆ ಏನಾದ್ರೂ ಪ್ರಶ್ನೆ ಇದೆಯಾ ಪುಟ? ಇಲ್ಲ ಸರ್.
ರಿಯಾನ್ ಪ್ರತಿದಿನ ನೋಡ್ತಿದ್ರು, ದಿನ ದಿನ ಸ್ಟೂಡೆಂಟ್ಸ್ ಬರ್ತಿರೋದು ಕಮ್ಮಿ ಆಗ್ತಿರೋದನ್ನ. ಮುಖ್ಯವಾಗಿ ಪಕ್ಕದಲ್ಲಿರೋ ಬಾಗ್ಪುರ್ ಊರಿಂದ. ರಿಯಾನ್ ಹಡ್ಗಿಂದ ಬಾಗ್ಪುರ್ ಊರಿಗೆ ಬರ್ತಾರೆ. ಯಾಕಂದ್ರೆ ಅವರು ಅದನ್ನ ತಿಳ್ಕೊಬೇಕಿತ್ತು. ಯಾಕಂದ್ರೆ ಈ ಊರಲ್ಲಿರೋ ಮಕ್ಕಳು ಶಾಲೆಗೆ ಯಾಕೆ ಬರ್ತಿಲ್ಲ ಅಂತ. ರಿಯಾನ್ಗೆ ಒಂದ್ ಹುಡುಗ ಕಾಣಿಸ್ಕೊಳ್ತಾನೆ. ಅವನು ತುಂಬಾ ದಿನಗಳಿಂದ ಸ್ಕೂಲ್ಗೆ ಬಂದಿರಲ್ಲ. ಅವನು ತನ್ನ ತಂದೆ ಜೊತೆಗೆ ಇಟ್ಟಿಗೆ ಹೊರೋ ಕೆಲ್ಸನ ಮಾಡ್ತಾ ಇದ್ದ.
ಪುಟ, ನೀನು ತುಂಬಾ ದಿನಗಳಿಂದ ಸ್ಕೂಲಿಗೆ ಬರ್ತಿಲ್ವಲ್ಲ? ಬರೋದಿಲ್ಲ ನನ್ನ ಮಗ, ಇಲ್ಲಿ ತಿನ್ನೋದಕ್ಕೆ ದುಡ್ಡಿಲ್ಲ ನಮ್ಮ ಹತ್ರ. ಮತ್ತೆ ದಿನ ದೋಣಿಯಲ್ಲಿ ಕಳಿಸೋದ್ರಿಂದ ದಿನಗೂಲಿ ಎಲ್ಲ ಅಲ್ಲಿಗೆ ಹೋಗ್ತಾ ಇದೆ. ಆದ್ರೆ ಮಕ್ಕಳ ಶಿಕ್ಷಣ ಕೂಡ ಮುಖ್ಯ ಅಲ್ವಾ?
ಆಗಲ್ಲ ಸಾರ್, ನಮ್ನ ಕ್ಷಮಿಸ್ಬಿಡಿ. ನನ್ನ ಮಗ ನನ್ನ ಹಾಗೇನೆ ಕೂಲಿ ಕಾರ್ಮಿಕ ಆಗ್ತಾನೆ ಇದೇ ಊರಲ್ಲಿ.
ರಿಯಾನ್ ಇದನ್ನೆಲ್ಲ ನೋಡಿದ್ಮೇಲೆ ಅವನ್ಗೆ ಬೇಜಾರಾಗುತ್ತೆ. ಈ ವಿಷಯವಾಗಿ ಅವನು ಬಾಗ್ಪುರ್ ಮುಖ್ಯಸ್ಥರ ಮನೆಗೆ ಹೋಗ್ತಾನೆ ಮತ್ತೆ ಅವ್ರಿಗೆ ಹೇಳ್ತಾನೆ,
ಈ ಊರಲ್ಲಿ ಇಲ್ಲಿವರೆಗೂ ಸ್ಕೂಲ್ ಯಾಕೆ ಮಾಡಿಲ್ಲ? ಮಕ್ಕಳು ಒಂದೂರಿಂದ ಇನ್ನೊಂದು ಊರಿಗೆ ಹೋಗಕ್ಕೆ ಆ ದೊಡ್ಡ ನದಿನ ದಾಟ್ಕೊಂಡು ಹೋಗ್ಬೇಕಾಗತ್ತೆ. ಆಗಲ್ಲ, ಆಗೋದಿಲ್ಲ ಸಾಹೇಬ್ರೆ. ಸರ್ಕಾರದವ್ರು ದುಡ್ಡು ಕೊಟ್ರೆ ತಾನೇ ಸ್ಕೂಲ್ ಆಗೋದು, ಅದಿಲ್ಲದೆ ಹೇಗಾಗುತ್ತೆ? ನನ್ ಜೇಬಿಂದ ದುಡ್ಡು ತೆಗೆದು ಸ್ಕೂಲ್ ಕಟ್ಸಕ್ಕಾಗಲ್ಲ ತಾನೆ? ಮತ್ತೆ ದೋಣಿ ಬಾಡಿಗೆ ವಿಷಯಕ್ಕೆ ಬಂದ್ರೆ ಅದೆಲ್ಲ ನಂದೇ ತಾನೆ. ಒಬ್ಬ ವ್ಯಾಪಾರಿಯಾಗಿ ನಾನು ನನ್ನ ಲಾಭನ ಕೂಡ ನೋಡ್ಕೋಬೇಕು ತಾನೇ. ಸರ್ಕಾರ ಊರಿಗೆ ದುಡ್ಡು ಕಳಿಸುತ್ತೆ. ಒಳ್ಳೇದಾಯ್ತು ನಾನು ಪಕ್ಕದೂರಿಂದ ಈ ಊರಿಗೆ ಬಂದಿದ್ದು. ಆದ್ರೆ ನಿಮ್ ಬಗ್ಗೆ ಕೂಡ ಜನಗಳ ಬಾಯಲ್ಲಿ ಏನ್ ಬರುತ್ತೆ ಅಂತ ಕೇಳಿದ್ದೀನಿ. ಸರ್ಕಾರ ಕಳಿಸುವಂತ ದುಡ್ಡನ್ನ ನೀವು ನಿಮ್ ಜೇಬಿಗೆ ಹಾಕೋತಾ ಇದ್ದೀರಾ, ಮತ್ ಅದರಿಂದಾನೇ ನಿಮ್ ದೋಣಿ ವ್ಯಾಪಾರ ಕೂಡ ತುಂಬಾ ಚೆನ್ನಾಗಾಗ್ತಾ ಇದೆ. ನೋಡಿ ಸಾಹೇಬ್ರೆ, ನೀವು ಬಂದಿರೋದು ಪಕ್ಕದೂರಿಂದ ತಾನೇ. ಅಷ್ಟೇ ಅಲ್ಲದೆ ಶಿಕ್ಷಕರು ಕೂಡ, ಅದಕ್ಕೆ ಸ್ವಲ್ಪ ಮರ್ಯಾದೆ ಕೊಡ್ತಾ ಇದ್ದೀನಿ. ಈಗ ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ನೀವು ಸೈಲೆಂಟ್ ಆಗಿ ನಿಮ್ಮ ಊರಿಗೆ ಹೋಗ್ತಾ ಇರಿ. ಇಲ್ಲಂತೂ ಏನೂ ಆಗಲ್ಲ, ಕೂಲಂತೂ ಮರ್ತ್ಬಿಡಿ.
ರಿಯಾನ್ಗೆ ನಿರಾಶೆ ಆಗುತ್ತೆ. ತನ್ನ ಮನೆಯಲ್ಲಿ ರಾತ್ರಿ ಹೊತ್ತು ಯೋಚನೆ ಮಾಡ್ತಾ ಕೂತಿರ್ತಾನೆ, ಮಕ್ಕಳಿಗೆ ಹೇಗ್ ಸಹಾಯ ಮಾಡೋದು ಅಂತ. ರಿಯಾನ್ ತನ್ನ ಫೋನ್ ತಗೊಂಡು ತನ್ನ ಫ್ರೆಂಡ್ ಹೀರಾಗೆ ಕಾಲ್ ಮಾಡ್ತಾನೆ. ಹೀರಾ ಇಂಗ್ಲೆಂಡಿಂದ ಕಾಲ್ ರಿಸೀವ್ ಮಾಡ್ತಾಳೆ. ಹಾ ರಿಯಾನ್, ಹೇಳು. ರಿಯಾನ್ ತನ್ನ ಸಮಸ್ಯೆಗಳನ್ನ ಹೀರಾ ಹತ್ರ ಹೇಳ್ಕೊತಾನೆ. ಇದನ್ನ ಕೇಳಿಸ್ಕೊಂಡು ಹೀರಾ ಹೇಳ್ತಾಳೆ, ರಿಯಾನ್, ನನ್ಗೊಂದು ವಿಷಯ ಅರ್ಥ ಆಗ್ತಾ ಇಲ್ಲ. ನೀನು ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಸ್ಟಡೀಸ್ ಮುಗಿಸಿದೀಯಾ, ಆದ್ರೂ ಕೂಡ ನೀನು ಆ ಚಿಕ್ಕೂರಲ್ಲಿ ಕೆಲಸ ಮಾಡ್ತಾ ಇದೀಯಾ. ನಿನಗಿಲ್ಲಿ ಯಾರ್ ಬೇಕಾದ್ರೂ ಕೆಲಸ ಕೊಡ್ತಾರೆ, ಅದ್ಬಿಟ್ಟು ಈ ತರ ಸಮಸ್ಯೆಗಳನ್ನ ಯೋಚನೆ ಮಾಡ್ತಿದೀಯಾ.
ನಮ್ಮ ತಂದೆಯವರು ಹೇಳಿದ್ರು, ಒಬ್ಬ ಮನುಷ್ಯನ ಪ್ರಗತಿಗೊಳಿಸೋದಕ್ಕೆ, ಒಬ್ಬ ಮನುಷ್ಯನ ಅಭಿವೃದ್ಧಿಗೆ ಶಿಕ್ಷಣ ತುಂಬ ಮುಖ್ಯ ಅಂತ. ಅದಕ್ಕೆ ಅವರು ಒಟ್ಟು ಮಾಡಿದ ದುಡ್ಡನ್ನೆಲ್ಲ ಸೇರಿಸಿ ನನ್ನ ಶಿಕ್ಷಣಕ್ಕೆ ಉಪಯೋಗಿಸಿದ್ರು. ಸಣ್ಣ ಊರುಗಳಲ್ಲಿ ಶಿಕ್ಷಣ ತುಂಬಾನೇ ಕಾಸ್ಟ್ಲಿ, ಮತ್ತು ಈ ವಿಷಯ ನನಗೆ ತುಂಬ ಚೆನ್ನಾಗೇ ಗೊತ್ತಿದೆ. ಆದರೆ ಬಾಗ್ಪುರಲ್ಲಿ ಯಾವುದೇ ಸ್ಕೂಲೇ ಇಲ್ಲ.
ಹಾಗಾದ್ರೆ ಏನ್ ಮಾಡ್ಬೇಕಂತಿದೀಯಾ ರಿಯಾನ್, ಹೇಳು. ನಾನು ನಿನ್ಗೆ ಹೇಗ್ ಸಹಾಯ ಮಾಡ್ಬೋದು?
ನಾನು ಕೇಳೋದೇನಂದ್ರೆ, ನೀನು ನನಗೆ ಸ್ವಲ್ಪ ದುಡ್ಡಿನ ಸಹಾಯ ಮಾಡ್ತೀಯಾ? ಅದರಿಂದ ನಾನು ಬಾಗ್ಪುರಲ್ಲಿ ಒಂದು ಸ್ಕೂಲ್ ಓಪನ್ ಮಾಡ್ಬೋದು.
ರಿಯಾನ್, ನೀನ್ ಈ ವಿಷಯ ಹೇಳ್ದಾಗ ನನ್ಗೊಂದು ನೆನ್ಪಾಯ್ತು. ಇಂಡಿಯಾದಲ್ಲಿ ನನ್ನ ತಂದೆ ಕಂಪ್ನಿ ನೀರಲ್ಲಿ ತೇಲಾಡೋ ಒಂದು ಬಿಲ್ಡಿಂಗ್ ಆಗ್ತಾ ಇದೆ. ನಾನು ಕೇಳ್ಪಟ್ಟೆ ಅವರೊಂದು ಸ್ಕೂಲ್ ಕೂಡ ಮಾಡಿದ್ದಾರೆ ಅಂತ. ಆದ್ರೆ ಅದು ಸಿಟಿನಲ್ಲಿ ಉಪಯೋಗ ಆಗ್ತಾ ಇಲ್ಲ. ಅದರಿಂದ ಏನಾದ್ರೂ ಹೆಲ್ಪ್ ಆಗ್ಬೋದಾ?
ಖಂಡಿತವಾಗ್ಲೂ ಇದು ನನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ. ನೀನು ಅಷ್ಟು ಮಾಡಿದ್ರೆ ಸಾಕು. ಆದರೆ ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ವಲ್ಲ.
ನೀನ್ ಚಿಂತೆನೇ ಮಾಡ್ಬೇಡ. 3 ದಿನದಲ್ಲಿ ಆ ತೇಲೋ ಸ್ಕೂಲು ನಿನ್ನೂರಲ್ಲಿ ಬಂದ್ ತಲುಪುತ್ತೆ. ಅದು ಈಜಾಡ್ತಾ.
ಧನ್ಯವಾದ ಹೀರ್, ತುಂಬ ತುಂಬ ಧನ್ಯವಾದ.
ರಿಯಾನ್ 3 ದಿನಗಳವರೆಗೆ ವೇಟ್ ಮಾಡ್ತಾನೆ. ಪ್ರತಿದಿನ ಸ್ಕೂಲಲ್ಲಿ ಪಾಠ ಹೇಳಿದ್ಮೇಲೆ ಅವನು ನದಿ ದಡದಲ್ಲಿ ಬಂದು ನಿಂತ್ಕೊಳ್ತಾ ಇದ್ದ. ಮೂರನೇ ದಿನ ಬಂದ ತಕ್ಷಣ ಒಂದು ದೊಡ್ಡದಾದ ಬಿಲ್ಡಿಂಗ್ ಒಂದು ಕಲ್ಲಿನ ಮೇಲೆ ತೇಲ್ತಾ ಬರೋದನ್ನ ರಿಯಾನ್ ನೋಡ್ತಾನೆ. ಆ ಬಿಲ್ಡಿಂಗ್ ತೇಲ್ಕೊಂಡು ನದಿ ದಡದ ಹತ್ರ ಬಂದು ನಿಂತ್ಕೊಳ್ಳುತ್ತೆ. ರಿಯಾನ್ ಆ ಸ್ಕೂಲ್ ಮೇಲ್ಭಾಗದಲ್ಲಿ ನೋಡಿದಾಗ ಅಲ್ಲಿ ಸೋಲಾರ್ ಪ್ಯಾನಲ್ ಇರುತ್ತೆ. ಇದರಿಂದಾಗಿ ಆ ಸ್ಕೂಲ್ ಬಿಲ್ಡಿಂಗ್ ಯಾವುದೇ ಪೆಟ್ರೋಲ್ ಡೀಸೆಲ್ ಇಲ್ಲದೆ ತೇಲ್ತಾ ಒಂದ್ ಜಾಗದಿಂದ ಇನ್ನೊಂದ್ ಜಾಗಕ್ಕೆ ಹೋಗ್ಬೋದಿತ್ತು. ಈಗ ರಿಯಾನ್ ತನ್ನದೇ ಆದ ಒಂದು ಸ್ಕೂಲನ್ನ ಓಪನ್ ಮಾಡ್ತಾನೆ. ಅಲ್ಲಿ ಜ್ಞಾನ್ಪುರ್ ಬಾಗ್ಪುರ್ ಮಕ್ಕಳಿಗೆ ಪಾಠನ ಹೇಳ್ತಾ ಇರ್ತಾನೆ. ಬಾಗ್ಪುರಿನ ಅದೇ ವ್ಯಕ್ತಿ ತನ್ ಮಗುಗೆ ಸ್ಕೂಲ್ಗೆ ಸೇರ್ಸಕ್ಕಾಗಲ್ಲ ಅಂತ ತನ್ ಮಗುನ ರಿಯಾನ್ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸ್ದ.
ನಿಮಗೆ ತುಂಬ ತುಂಬ ಧನ್ಯವಾದ. ನಿಮ್ಮ ಕಾರಣದಿಂದ ನನ್ನ ಮಗ ಶಿಕ್ಷಣ ಪಡೆಯೋದಕ್ಕೆ ಸಹಾಯ ಆಯಿತು. ದೇವ್ರು ನಿಮಗೆ ಒಳ್ಳೇದು ಮಾಡಲಿ. ದೇವ್ರ ಬಗ್ಗೆ ಅಂತೂ ನನಗೆ ಗೊತ್ತಿಲ್ಲ, ಆದರೆ ನೀವು ನನಗೆ ಧನ್ಯವಾದ ಹೇಳಬೇಡಿ. ಆದರೆ ಸಮಯ ಸರಿಯಾಗಿ ಇನ್ನು ಮುಂದೆ ನಿಮ್ಮ ಮಗನ್ನ ಈ ತೇಲುವಂಥ ಸ್ಕೂಲ್ಗೆ ಕಳಿಸ್ಕೊಡಿ.
ರಿಯಾನ್ ಆ ತೇಲಾಡ್ತಿರೋ ಸ್ಕೂಲಲ್ಲಿ ಪಾಠನ ಹೇಳ್ತಾ ಇರ್ತಾನೆ. ಇನ್ನೊಂದ್ ಕಡೆ ಮುಖ್ಯಸ್ಥನ ಕೆಲಸಗಾರನಾದ ಅಂಬಿ ಹಡಗಿನ ವ್ಯಾಪಾರದ ಬಗ್ಗೆ ಮುಖ್ಯಸ್ಥನ ಹತ್ರ ಹೇಳಕ್ ಬರ್ತಾನೆ.
ಬಾ ಬಾ ಅಂಬಿ, ಇವತ್ತಾದ್ರೂ ಒಳ್ಳೆ ಸುದ್ದಿ ತಂದಿದ್ಯಾ ತಾನೇ? ಮುಖ್ಯಸ್ಥರೇ, ಯಾವತ್ತಿಂದ ನೀವು ದೋಣಿ ಪ್ರಯಾಣದ ದರವನ್ನು ಹೆಚ್ಚು ಮಾಡಿದ್ರು ಅವತ್ತಿಂದ ವ್ಯಾಪಾರ ಕಡಿಮೆ ಆಗಿದೆ. ಊರಿನವರು ತಮ್ಮ ಮಕ್ಕಳನ್ನ ಸ್ಕೂಲ್ ಕಳಿಸೋದಕ್ಕೆ ಬಿಟ್ಬಿಟ್ಟಿದ್ದಾರೆ. ಅದನ್ನ ಕಟ್ಕೊಂಡು ನನಗೇನಾಗಬೇಕು? ಸರಿಯಾದ ವಿದ್ಯೆ ಅವ್ರಿಗೆ ಸಿಗ್ಲಿಲ್ಲ ಅಂದ್ರೆ ಅವ್ರ ತಂದೆ ತಾಯಿ ಹಾಗೆ ನನ್ನ ಗುಲಾಮರಾಗೆ ಇದ್ದು ಬಿಡ್ತಾರೆ. ಏನಂತೀಯ? ಹಾಗಲ್ಲ ಆಗಲ್ಲ ಮುಖ್ಯಸ್ಥರೇ, ರಿಯಾನ್ ಯಾವುದೋ ತೇಲುವಂತ ಸ್ಕೂಲ್ನ ಬಾಗ್ಪುರಿಗೆ ತಂದಿದ್ದಾನೆ. ಹೆಚ್ಚು ಕಮ್ಮಿ 2 ವಾರ ಆಗಿರ್ಬೇಕು. ಯಾವಾಗಿಂದ ಆ ತೇಲುವಂತ ಸ್ಕೂಲ್ ಬಂತೋ ಅವತ್ತಿಂದ ಬಿಸ್ನೆಸ್ ಎಲ್ಲ ಹಾಳಾಗೋಗಿದೆ. ಹಿಂಗೆ ಹೋದ್ರೆ ಮುಂದೆ ತುಂಬಾ ಕಷ್ಟ ಸಾಹೇಬ್ರೆ, ದೋಣಿ ಎಲ್ಲ ಸೈಡಿಗೆ ನಿಲ್ಸ್ಬೇಕಾಗತ್ತೆ. ಅದೇ ಕಾರಣಕ್ಕೆ ಓದಿರೋರ್ ಕಂಡ್ರೆ ನನಗೆ ಆಗೋದೇ ಇಲ್ಲ. ಯಾವಾಗ್ಲೂ ನನ್ನ ದಾರಿಗೆ ಅಡ್ಡವಾಗಿ ನಿಂತ್ಕೋತಾರೆ. ಅಲ್ಲ, ತೇಲುವಂತ ಸ್ಕೂಲ್ ನಿಜವಾಗ್ಲೂ ತೇಲುತ್ತಾ? ಹಾ, ನಿಜವಾಗ್ಲೂ ನೀರಲ್ಲಿ ತೇಲುತ್ತೆ. ಆ ಸ್ಕೂಲ್ ಇರೋದು ಎಲ್ಲಿ? ಇಲ್ಲೇ ನದಿ ತೀರದಲ್ಲಿ ಬಾಗ್ಪುರಲ್ಲಿ. ಬೆಳಗಾಗ್ತಿದ್ದಾಗೆ ಅವನು ಅದನ್ನ ತಗೊಂಡ್ ಬಂದ್ಬಿಡ್ತಾನೆ. ಯಾರು ಕೂಡ ಆ ಸ್ಕೂಲ್ಗೆ ಹಾನಿ ಉಂಟು ಮಾಡಬಾರ್ದು ಅಂತ. ಅದಕ್ಕೆ ಅವನು ಆ ತೇಲುವಂತ ಸ್ಕೂಲ್ನ ನೀರ್ ಮೇಲೆ ಇಟ್ಟಿರ್ತಾನೆ. ಅವನ್ ಸಾಮಾನ್ಯಕ್ಕಿಲ್ಲ, ರಿಹಾನ್ ಹತ್ರ ಬುದ್ಧಿ ಏನೋ ಇದೆ. ಈಗ ನಾನ್ ನಿನಗೆ ತೋರಿಸ್ತೀನಿ ನಾನು ಏನೇನ್ ಮಾಡಕ್ ಸಾಧ್ಯ ಅಂತ. ನನ್ನ ಗಡ್ಡ ಕೂದಲು ಸುಮ್ಮನೆ ಬೆಳಗಾಗಿಲ್ಲ. ಅಂಬಿ, ಪೆಟ್ರೋಲ್ ಗ್ಯಾಲನ್ನ ತಯಾರು ಮಾಡ್ಕೋ. ಯಾಕೆ ಮುಖ್ಯಸ್ಥರೇ? ಹೇಳ್ತೀನಿ, ಎಲ್ಲ ಹೇಳ್ತೀನಿ.
ರಿಯಾನ್ ಆ ತೇಲಾಡ್ತಿರೋ ಸ್ಕೂಲನ್ನ ಬಾಗ್ಪುರ್ ನದಿ ದಡದಲ್ಲಿ ಇಡ್ತಾನೆ. ಮತ್ತೆ ಆ ಸ್ಕೂಲ್ ನದಿ ದಡದಿಂದ ಸ್ವಲ್ಪ ದೂರದಲ್ಲಿರುತ್ತೆ. ರಾತ್ರಿಯಲ್ಲಿ ಅಂಬಿ ಮತ್ತೆ ಮುಖ್ಯಸ್ಥ 3 ಕ್ಯಾನ್ಗಳಷ್ಟು ಪೆಟ್ರೋಲನ್ನ ನದಿ ದಡದಲ್ಲಿ ತಂದಿಡ್ತಾರೆ.
ಈಗ ನೋಡ್ತೀನಿ ಆ ರಿಹಾನ್ ಈ ಸ್ಕೂಲ್ನ ಹೇಗೆ ಕಾಪಾಡ್ತಾನೆ ಅಂತ. ನೀವೇನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಈ ಪೆಟ್ರೋಲ್ ಗ್ಯಾಲನ್ನ ನೀರಿಗೆ ಬೆರೆಸ್ಬಿಡು. ನಾವು ನೀರಿಗೆ ಬೆಂಕಿ ಹಚ್ಚೋಣ. ಆಗ ನಿಧಾನವಾಗಿ ಆ ಸ್ಕೂಲು ಸುಟ್ಟು ಬೂದಿ ಆಗುತ್ತೆ. ಹೀಗೆಲ್ಲ ಮಾಡಬೇಡಿ ಮುಖ್ಯಸ್ಥರೇ. ನೀನ್ ಯಾಕೆ ನಿನ್ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ? ನೀನೇ ಯೋಚನೆ ಮಾಡು. ಈ ಎಲ್ಲ ಬಡ ಮಕ್ಕಳು ಓದೋದಕ್ಕೆ ಶುರು ಮಾಡ್ಕೊಂಡ್ರೆ ಇವರೆಲ್ಲ ನಿನ್ನ ಮಕ್ಕಳಿಗಿಂತ ತುಂಬಾ ಬುದ್ಧಿವಂತರಾಗ್ಬಿಡ್ತಾರೆ. ಮತ್ ಮುಂದೆ ಹೋಗ್ತಾ ಹೋಗ್ತಾ ಅವ್ರು ನಿನಗೆ ನಿನ್ನ ಮಕ್ಕಳಿಗೆ ಕೆಲಸ ಮಾಡಕ್ಕೆ ಒಪ್ಕೊಳ್ಳೋದೇ ಇಲ್ಲ, ನೋಡ್ತಾ ಇರು. ನಿಮ್ ಮಾತೇನೋ ಸರಿಯಾಗಿದೆ ಮುಖ್ಯಸ್ಥರೇ.
ಮುಖ್ಯಸ್ಥ ಮತ್ತೆ ಅಂಬಿ ಆ ಪೆಟ್ರೋಲ್ ಕ್ಯಾನ್ಗಳನ್ನ ನದಿಗೆ ಸುರಿತಾರೆ. ಅಂಬಿ ತನ್ನ ಜೇಬಿಂದ ಮ್ಯಾಚ್ ಬಾಕ್ಸ್ ಅನ್ನ ತೆಗಿತಾನೆ ಮತ್ತೆ ಮುಖ್ಯಸ್ಥನಿಗೆ ಕೊಡ್ತಾನೆ.
ಇದ್ ತಗೊಳ್ಳಿ ಮುಖ್ಯಸ್ಥರೇ ಮ್ಯಾಚಸ್ಸು. ನಿನ್ ಪ್ರಕಾರ ನೀನ್ ಇದಕ್ಕೆ ಬೆಂಕಿ ಹಚ್ಚಿಲ್ಲ ಅಂದ್ರೆ ನಿನಗೆ ಪಾಪ ಸುತ್ಕೊಳ್ಳಲ್ಲ ಅಂತಾನ? ನೀನು ಮತ್ತೆ ನಾನು ಇಬ್ರು ಈ ಪಾಪಕ್ಕೆ ಪಾಲ್ದಾರರು. <laughs>
ಪ್ರಧಾನ್ ಮ್ಯಾಚ್ ಬಾಕ್ಸ್ ಹಚ್ಚಿ ನದಿಗೆ ಬಿಸಾಕ್ತಾನೆ ಮತ್ತೆ ನೀರ್ಗೆಲ್ಲ ಬೆಂಕಿ ಹತ್ಬಿಡುತ್ತೆ. ಬೆಳಿಗ್ಗೆ ಸೂರ್ಯ ಹುಟ್ಟೋ ಅಷ್ಟರಲ್ಲೇ ಮುಖ್ಯಸ್ಥ ಮತ್ತೆ ಅಂಬಿ ಅಲ್ಲೇ ಹತ್ರದಲ್ಲಿರೋ ಒಂದು ಕಲ್ಬಂಡೆ ಮೇಲೆ ನಿಂತ್ಕೊಂಡಿರ್ತಾರೆ. ಅಲ್ಲಿ ನಿಂತ್ಕೊಂಡು ಆ ಸ್ಕೂಲ್ ಸುಡೋದನ್ನ ಕಾಯ್ತಾ ಇರ್ತಾರೆ. ಆಗ ರಿಯಾನ್ ನದಿ ದಡಕ್ಕೆ ಬಂದ್ ನೋಡಿದಾಗ ಆ ಬೆಂಕಿ ನೋಡಿ ಅವನಿಗೆ ಆಶ್ಚರ್ಯ ಆಗುತ್ತೆ.
ಬೆಂಕಿ ಬೆಂಕಿ, ಈ ಬೆಂಕಿ ಸ್ಕೂಲ್ ಕಡೆ ಹೋಗ್ತಾ ಇದೆ. ನಾನೇನ್ ಮಾಡ್ಲಿ? ಈ ಸ್ಕೂಲ್ ಎಲ್ಲ ಮಕ್ಕಳ ಭವಿಷ್ಯ.
ರಿಯಾನ್ಗೆ ಏನು ಅರ್ಥ ಆಗ್ತಾ ಇರಲಿಲ್ಲ. ಆಗ ಅವನ ಫ್ರೆಂಡ್ಗೆ ಹೀರಾಗೆ ಕಾಲ್ ಮಾಡ್ತಾನೆ.
ಹೀರ್, ಯಾರೋ ನದಿಗೆ ಬೆಂಕಿ ಹಾಕಿದ್ರು. ಆ ಬೆಂಕಿ ನಿಧಾನವಾಗಿ ಸ್ಕೂಲ್ ಹತ್ರ ಹೋಗ್ತಾ ಇದೆ. ಹೇಳು, ಬೇಗ ಹೇಳು, ಏನ್ ಮಾಡ್ಲಿ ನಾನು?
ನನ್ನ ಕ್ಷಮಿಸ್ಬಿಡು ರಿಯಾನ್, ನಾನಿದ್ರಲ್ಲಿ ನಿನ್ಗೇನು ಹೆಲ್ಪ್ ಮಾಡೋಕ್ಕಾಗಲ್ಲ. ಈಗ ನೀನು ದೇವ್ರ ಹತ್ರ ಪ್ರಾರ್ಥನೆ ಮಾಡಬೇಕು, ಆ ಬೆಂಕಿ ಸ್ಕೂಲಿಗೆ ಹತ್ಕೊಳ್ಳೋದನ್ನ ನಿಲ್ಸು ಅಂತ. ಇಲ್ಲಾಂದ್ರೆ ಮಳೆ ಬರಬೇಕು ಅಷ್ಟೇ.
ಇದು ಚಳಿಗಾಲ ತಾನೆ? ಮಳೆ ಮಳೆ ಬರ್ಬೇಕು ಅಂದ್ರೆ ಇನ್ನು 4-5 ತಿಂಗಳು ಬೇಕು.
ನಾನಿದ್ರಲ್ಲಿ ಯಾವುದೇ ಹೆಲ್ಪ್ ಮಾಡೋಕ್ಕಾಗಲ್ಲ ರಿಯಾನ್. ರಿಯಾನ್ ಫೋನ್ ಕಟ್ ಮಾಡ್ತಾನೆ. ಅವನಿಗೆ ತುಂಬಾನೇ ದುಃಖ ಆಗಿತ್ತು. ಆಕಾಶನ ನೋಡಿ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾನೆ.
ಹೇ ದೇವ್ರೆ, ನೀನ್ ನಿಜವಾಗ್ಲೂ ಇದ್ರೆ ದಯವಿಟ್ಟು ಈ ಸ್ಕೂಲ್ ಸುಟ್ಟೋಗಕ್ ಬಿಡ್ಬೇಡ. ನಾನು ಯಾವತ್ತೂ ನಿನ್ನ ನಂಬಲೇ ಇಲ್ಲ, ಆದ್ರೆ ಇವತ್ತು ನಿನ್ನ ಕೇಳ್ತಾ ಇದ್ದೀನಿ, ಈ ಬೆಂಕಿ ಸ್ಕೂಲ್ಗೆ ತಲುಪೋದಕ್ಕೆ ಬಿಡ್ಲೇಬೇಡಿ. ಹೇ ದೇವ್ರೆ, ನನ್ನ ಪ್ರಾರ್ಥನೆ ಕೇಳಿಸ್ಕೊಳ್ಳಿ. ಹೇ ದೇವ್ರೆ, ನನ್ನ ಪ್ರಾರ್ಥನೆ ಕೇಳಿಸ್ಕೊಳ್ಳಿ.
ರಿಯಾನ್ ಪ್ರಾರ್ಥನೆ ಮಾಡ್ತಿದ್ದಂಗೆ ಜನವರಿ ತಿಂಗಳಲ್ಲಿ ಊರು ಕಪ್ಪು ಮೋಡಗಳಿಂದ ತುಂಬಿಕೊಳ್ಳುತ್ತೆ. ಆಗ ಜೋರಾಗಿ ಮಳೆ ಬರೋಕೆ ಶುರು ಆಗುತ್ತೆ. ಆ ಬೆಂಕಿ ಸ್ಕೂಲ್ಗೆ ಹತ್ಕೊಳ್ಳೋಕ್ಕಿಂತ ಮುಂಚೆನೆ ಆರು ಹೋಗುತ್ತೆ.
ಮುಖ್ಯಸ್ಥರೇ, ಈ ಮಳೆ ಹೇಗೆ? ಗೊತ್ತಿಲ್ಲ ಕಣೋ.
ಅವರಿಬ್ರು ಮಾತಾಡ್ತಿರುವಾಗ ಆಕಾಶದಿಂದ ಸಿಡಿಲ್ ಬಂದು ಅವ್ರಿಗೆ ಬಂದು ಬಡಿಯುತ್ತೆ. ರಿಯಾನ್ ಸ್ಕೂಲ್ ಈಗ ಸುರಕ್ಷಿತವಾಗಿರುತ್ತೆ. ಮುಂದೆನೂ ಕೂಡ ಆ ಸ್ಕೂಲ್ಗೆ ಯಾವುದೇ ಸಮಸ್ಯೆಗಳು ಕೂಡ ಬರೋದಿಲ್ಲ.